ಹಲೋ ಕರ್ನಾಟಕ, ನಮಸ್ತೆ. ನಾವಿವತ್ತು ಹಾಸನಿಂದ ಬ್ಯಾಂಗ್ಳೂರು ಲಾಲ್ಬಾಗ್ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಜಾಲಹಳ್ಳಿ ಕ್ರಾಸಿಂದ ಮೆಟ್ರೋ ತಗೊಂಡ್ವಿ. ಅಲ್ಲಿಂದ ನಮ್ಮ ಪಾಪು ಸ್ವಲ್ಪ ಗೇಮ್ ಹೇಳ್ಕೊಡ್ತಾ ಇತ್ತು, ಅದು ಖುಷಿಯಿಂದ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಯಾವಾಗ ಟೈಮ್ ಆಯಿತು ಅಂತಲೇ ಗೊತ್ತಿಲ್ಲ. ನೋಡಿದರೆ ಲಾಲ್ಬಾಗ್ ಮೆಟ್ರೋ ಸ್ಟೇಷನ್ ಬಂದುಬಿಡ್ತು. ಅಲ್ಲಿಂದ ಬೈ ವಾಕಬಲ್ ಡಿಸ್ಟೆನ್ಸಲ್ಲೇ ಲಾಲ್ಬಾಗ್ ಸಿಗುತ್ತೆ.
ಯಾಕೆ?
ಅಲ್ಲಿ ಮಕ್ಕಳಿಗೆಲ್ಲ ಫ್ಲ್ಯಾಗು, ಮುಖದ ಮೇಲೆ ಫ್ಲ್ಯಾಗೆಲ್ಲ ಹಾಕ್ತಾಯಿದ್ರು. ಸೊ ನನಗೂ ಇಷ್ಟ ಆಯಿತು. ನಾನು ಕೂಡ ನಮ್ಮ ಮಗುಗೆ ಫ್ಲ್ಯಾಗ್ ಹಾಕಿಸ್ದೆ. ಒಂದು ಸೈಡ್ ಹಾಕೋಕ್ಕೆ 20 ರುಪೀಸು ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆದರೂ ಕೂಡ ಹಾಕಿಸ್ಕೊಂಡು ಎಂಟ್ರೆನ್ಸ್ ತಗೊಂಡ್ವಿ. ಅಮ್ಮ, ಅದು ಕೂಡ ಸಂಡೇ ಆಗಿದ್ದರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ನಂತರ ಅಲ್ಲೇ ನಾವು ಟಿಕೆಟ್ ತೊಗೊಂಡ್ವಿ. ಅಡಲ್ಟ್ಸಿಗಾದರೆ ನಾವು 100 ರುಪೀಸ್ ಪೇ ಮಾಡಬೇಕಿರುತ್ತೆ, ಮಕ್ಕಳಿಗೆ 30 ರುಪೀಸ್.
ಹೇಳು ಜೈ ಭೀಮ್.
ತಗೊಂಡು ಮುಂದೆ ಹೋದ್ವಿ.
ಜೈ ಭೀಮ್.
ಅಲ್ಲೇ ನಮಗೆ ಆಗಸ್ಟ್ 8ರಿಂದ 19ರವರೆಗೆ ಫಲಪುಷ್ಪ ಪ್ರದರ್ಶನ, ಫ್ಲವರ್ ಶೋ ಇರುತ್ತೆ 2024ದು ಅಂತ ಒಂದು ಬೋರ್ಡ್ ಇತ್ತು. ಅಲ್ಲೇ ನಾವು ಹಾಗೆ ಅಲ್ಲಿಂದ ಸ್ವಲ್ಪ ಮೂವ್ ಆಗೋಕ್ಕೂ ಒಂದು ಪಾಯಿಂಟ್ ಸಿಕ್ತು.
ಬೈಲ್ ತೋರಿಸ್ತೀನಿ ಫಿಶ್ಗಳು.
ಆ ಕೆರೆಯಲ್ಲಿ ಸಿಕ್ಕಾಪಟ್ಟೆ ಮೀನುಗಳಿದ್ವು. ನಮ್ಮ ಮಗುಗೆ ಮೀನು ಕಾಣಿಸ್ತಾ ಇರಲಿಲ್ಲ, ತೋರಿಸು ಅಂತ ಕೇಳ್ತಾ ಇತ್ತು.
ನೋಡು, ಕೆರೆ ಒಳಗೆ ಫಿಶ್ ಎಲ್ಲ ಕಾಣ್ತಾ ಇದಾವೆ ಒಂದೊಂದೇ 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 ಕಾಣ್ತಾವೆ. ಅಯ್ಯೋ, ಇಲ್ಲಿ ಎಷ್ಟೊಂದಿದಾವೆ ನೋಡು.
ಆದರೂ ಮತ್ತೆ ಮತ್ತೆ ನಾನು ಟ್ರೈ ಮಾಡಿದೆ, ಕಾಣಿಸಲ್ಲ ಅಂತ ಹೇಳ್ತು.
ತಡಿ, ಇದು ಕ್ಯಾಮ್ರಾದಲ್ಲಿ ಕಾಣಿಸುತ್ತಾ ನೋಡೋಣ.
ಆಮೇಲೆ ಕಾಣಿಸ್ತಿತ್ತು. ಅದನ್ನು ನಾನು ಕ್ಯಾಮ್ರಾದಲ್ಲೂ ಕ್ಯಾಪ್ಚರ್ ಮಾಡಿದ್ದೀನಿ.
ಓ ಮೈ ಗಾಡ್,
ಕೆಲವ್ರಿಗೆ ಕಾಣಿಸ್ಬೋದು.
ನನಗೆ ಕಾಣಿಸ್ತಾ ಇದೆ.
ಯಾರ ಕಾಣಿಸಿದೆ ಅಂತ ಅಂದರೆ ಮೆಸೇಜ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನ ತಿಳಿಸಿ.
ಹೋದ್ವಾ ಅಂತವ ಅಷ್ಟು. ಅಲ್ಲಲ್ಲೇ ತೇಲ್ತಾ ಇದಾವೆ ನೋಡು, ನೀರು ಹೆಂಗ್ ಬರ್ತಾ ಇದಾವೆ ಫಿಶ್.
ಕಾಣಿಸ್ತಿದೆ ಅಂತ ಅಂದ್ಕೊಳ್ಳಿ, ಡೈರೆಕ್ಟಾಗಿ ಕಾಣಿಸ್ತಾ ಇದೆ. ನೋಡಿದವರೆಲ್ಲ ಒಂದು ಕಾಮೆಂಟ್ ಹಾಕಿ. ನಮ್ಮ ಪಾಪುಗೆ ಸಿಕ್ಕಾಪಟ್ಟೆ ಇಷ್ಟ ಆದವು ಫಿಶಸ್ ಎಲ್ಲ. ಹಾಗಾಗಿ ಅಲ್ಲೇ ತುಂಬ ಹೊತ್ತು ನಾವು ಕಳೆದ್ವಿ. ನಂತರ ಮತ್ತೆ ಮುಂದೆ ಹೋಗುವ ಅಂತ ಬರ್ತಾಯಿದ್ವಿ. ಬ್ಯಾಂಬೋ ಟ್ರೀಸ್ ಎಲ್ಲ ಇತ್ತು. ಅಲ್ಲಿ ಕೋತಿ ಮರಿಗಳೆಲ್ಲ ಇದ್ವು. ಮಂಕೀಸ್ ಮಮ್ಮಿ, ಮಂಕೀಸ್ ನೋಡುವ, ಬೇಬಿ ಮಂಕಿ ಎಲ್ಲ ಇದೆ ಅಂತ ಹೇಳ್ತಾ ಇತ್ತು. ಸೊ ಹಾಗಾಗಿ ಅದನ್ನ ಮಂಕೀಸ್ ಎಲ್ಲ ನೋಡೋಣ ಅಂತ ಕರ್ಕೊಂಬಂದ್ವಿ. ಅಲ್ಲಿ ಮಕ್ಕಳೆಲ್ಲ ಅದಕ್ಕೆ ತಿಂಡಿ ಕೊಡೋದು, ಆಟ ಆಡಿಸೋದು ಎಲ್ಲ ಮಾಡ್ತಾಯಿದ್ರು.
ಬಾ
ಸೊ ನಮ್ಮ ಪಾಪುಗೆ ತುಂಬ ಇಷ್ಟ ಆಯಿತು ಮಂಕೀಸು.
ಬಾ, ಇಲ್ಲಿ ನೋಡು ಪಾಪು.
ಹಾಗೆ ನೋಡ್ತಾ ಮತ್ತೆ ಹೋಗುವ ಮುಂದೆ ಅನ್ನೋಕ್ಕೂ ಬೇಡ, ಇಲ್ಲೇ ಇರುವ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರುವ ಅಂತ ಹೇಳ್ತು.
ಮಂಕಿ ನೋಡ್ದೆ ಖುಷಿ ಆಯ್ತಾ? ಭಯ ಆಗುತ್ತಪ್ಪ ಹತ್ರ ಹೋಗಕ್ಕೆ.
ಸೊ ಹಾಗಾಗಿ ನಾವು ಕೂಡ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವುಗಳ ಜೊತೆ. ಅದಕ್ಕೆ ಹತ್ತಿರ ಹೋಗೋಕ್ಕೆ ಭಯ ಆಗ್ತಾಯಿತ್ತು ನಮ್ಮ ಮಗುಗೆ, ಹಾಗಾಗಿ ದೂರದಿಂದನೇ ನೋಡ್ತಾಯಿತ್ತು. ನಂತರ ಒಂದು ಐಸ್ ಕ್ರೀಮ್ ತೊಗೊಂಡ್ವಿ. ಐಸ್ ಕ್ರೀಮು ಒಂದೇ ಒಂದು ತಗೊಂಡ್ವಿ. ಆ ಟೈಮಲ್ಲಿ ನಮಗೆ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ. ಬಟ್ ನಮ್ಮ ಪಾಪು ತಿಂತೀನಿ ಅಂತಲ್ಲ ಅಂದ್ಬಿಟ್ಟು ಒಂದೇ ಒಂದು ತೊಗೊಂಡ್ವಿ. ಸೊ ನನಗೂ ಬೇಕು ಅಂತ ಕೇಳಿದೆ, ಅದು ಕೊಡಲಿಲ್ಲ. ಹಾಗಾಗಿ ಮುಂದೆ ನಾವು ತಗೊಂಡ್ವಿ. ಅಲ್ಲಂತೂ ಜ್ಯೂಸು, ಆ ಹೀಟಿಗೆ ಜ್ಯೂಸು ಐಸ್ ಕ್ರೀಮ್ ತಿಂದೇ ಹೊಟ್ಟೆ ತುಂಬಿಡುತ್ತೆ. ನಾವು ಕಂಡು ಕಂಡಿದ್ದೆಲ್ಲ ತಿಂದೋ ಮಾತ್ರ ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಮುಂದೆ ಬಂದ್ವಿ. ಫ್ಲವರ್ಸು ಎಲ್ಲ ನೋಡ್ತಾಯಿದ್ರು, ಏನು ಅಂತ ನೋಡಿದ್ವಿ. ಅಲ್ಲಿ ಫ್ಲವರ್ಸ್ ಎಲ್ಲ ಇತ್ತು, ಮತ್ತು ಹಳೆ ಮರಗಳೆಲ್ಲ ಇತ್ತು. ಹಾಗೆ ಅಲ್ಲಿ ಪಕ್ಷಿಗಳೆಲ್ಲ ಹಾರಾಡ್ತಾಯಿದ್ವು. ಚೆನ್ನಾಗಿ ಕಾಣಿಸ್ತಿತ್ತು ವೆದರ್ ಅಂತ ಅದು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಇನ್ನೊಂದು ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಇನ್ನೂ ಒಂದು ಐಸ್ ಕ್ರೀಮ್ ತುಂಬ ಖುಷಿಯಾಗಿದೆ. ಡ್ಯಾನ್ಸ್ ಕೂಡ ಮಾಡ್ತಾಯಿದ್ವಿ, ಒಂದು ರೀಲ್ಸ್ ಕೂಡ ನಾವು ಅಪ್ಲೋಡ್ ಮಾಡಿದ್ವಿ ಆ ಟೈಮಲ್ಲಿ. ಆದಮೇಲೆ ಹಾಗೆ ಮೂವ್ ಆದ್ವಿ. ಮೂವ್ ಆಗೋಕ್ಕೂ ಅಲ್ಲೊಂದು ಸ್ಟ್ಯಾಚು ಥರ ನಾಯಿ ಇತ್ತು. ನಾಯಿ, ಈ ಡಾಗ್ ಏನೋ ಸ್ಟ್ಯಾಚು ಇರ್ಬೋದು ಅಂದ್ಕೊಂಡ್ವಿ, ಆದರೆ ಅದು ಮೂವ್ ಆಗ್ತಾಯಿತ್ತು. ಅದು ನೋಡಿ ಒಂದು ವಾವ್, ಒಂಥರ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಆಗ ಮುಖ ಎರಡು ಐಸ್ ಕ್ರೀಮ್ ತಿಂದಾಯಿತು. ಸೊ ಬಾಯೆಲ್ಲ ತೊಳಸಿದ್ರು. ಹಾಗೆ ಮುಂದೆ ಹೋಗ್ತಾಯಿದ್ವಿ. ಒಂಥರ ವಾಟರ್ ಫಾಲ್ಸ್ ಸಿಕ್ತು, ಸಖತ್ತಾಗಿ ಅನ್ನಿಸ್ತು ಪಾಪುಗೆ, ಅದು ತುಂಬ ಖುಷಿ ಆಯಿತು. ಸೊ ಅಲ್ಲೇ ಇನ್ನೂ ಒಂದು ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ ಬಿಸಿಲು ಬೇರೆ ಇತ್ತು. ವಾಟ್ರ್ ಫಾಲ್ಸಿಂದ ನಮಗೆ ಡೈರೆಕ್ಟಾಗಿ ಒಂಥರ ಸ್ಟೀಮ್ ಏನನ್ಬೋದು ಅದು ಬರ್ತಾಯಿತ್ತು. ಅದೊಂಥರ ಬ್ಲಾಸಮ್ ಥರ ಚೆನ್ನಾಗಿ ಅನ್ನಿಸ್ತು ನಮಗೆ. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತಿದ್ವಿ, ಖುಷಿ ಆಯಿತು. ಫೋಟೋಸ್ ಎಲ್ಲ ತೊಗೊಂಡ್ವು. ಆದರೂ ನೆಕ್ಸ್ಟು ನಮ್ಮ ಇಲ್ಲಿ ಮುಗಿಸ್ಕೊಂಡು ಹಾಗೆ ಮುಂದೆ ಮೂವ್ ಆದ್ವಿ. ಆ್ಯಕ್ಚುಲಿ ಇಲ್ಲಿಂದ ನಮಗೆ ಫ್ಲವರ್ ಶೋ ಸ್ಟಾರ್ಟ್ ಆಗುತ್ತೆ. ಮಹಾನಾಯಕ ಡಾಕ್ಟರ್ BR Ambedkar ವಿಶ್ವರತ್ನ ಅವ್ರದ್ದು, ಅವರ ಜೀವನದಲ್ಲಿ ಕೆಲವೊಂದು ಘಟನೆಗಳು, ಸಂಸತ್ ಭವನ ಅವೆಲ್ಲ ಅಲ್ಲಿ ಅವ್ರ ಜೀವನಕ್ಕೆ ಸಂಬಂಧಪಟ್ಟವು ಇತ್ತು. ಭಾಳ ಖುಷಿ ಆಯಿತು. ಮತ್ತು ಹಾಗೆ ಮೂವ್ ಆಗಬೇಕಾದ್ರೆ ಅಲ್ಲಿ ಡಿಸ್ಪ್ಲೇ ಬರ್ತಾಯಿತ್ತು. ಅವರ ಜೀವನ ಚರಿತ್ರೆಗಳು ಒಂದೊಂದು ಕೆಲವೊಂದು ಪಿಕ್ಚರ್ಗಳು ತುಂಬ ಬರ್ತಾಯಿತ್ತು ಡಿಸ್ಪ್ಲೇ. ಅದು ತುಂಬ ಖುಷಿ ಆಯಿತು. ಮತ್ತು ನನಗೆ ಇದೊಂದು ತುಂಬ ಇಷ್ಟವಾದ್ದು ಅಂದರೆ ಭಾಳ ಚೆನ್ನಾಗಿದೆ. ಮಕ್ಕಳಿಗೆ ಡಾಕ್ಟರ್ BR Ambedkar ಏನೋ ಹೇಳ್ತಾ ಇದ್ರು, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಾವು ಸಂಸತ್ ಭವನ ಇದು ಫ್ಲವರ್ ಶೋ ಮುಂದ್ಗಡೆ ನಿಂತ್ಕೊಂಡಾಗ ಇಲ್ಲಿ ನಮಗೆ ಮಹಾನಾಯಕ ಅಂಬೇಡ್ಕರ್ ಅವರ ಒಂದು ಕೂತಿರುವಂಥ ನಿಂತಿರುವಂಥ ಸ್ಟ್ಯಾಚು ಸಿಗುತ್ತೆ. ಅದು ಕೂಡ ಫುಲ್ಲು ಫ್ಲವರಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಟಿವ್ ಆಗಿತ್ತು ಅಂತಂದರೆ ಭಾಳ ಖುಷಿ ಆಯಿತು. ಮೇಲ್ಗಡೆ ನೋಡಿ ಆ ಫ್ಲವರ್ ವೇಫರ್ ಬರೋದಕ್ಕೆ ಸ್ವಲ್ಪ ಅರೇಂಜ್ಮೆಂಟ್ ಇತ್ತು. ಹಾಗಾಗಿ ಫ್ಲವರ್ಗಳು ತುಂಬ ಬಾಡ್ದಂಗಿರಲಿಲ್ಲ. 8ರಿಂದ 19ರ ತನಕ ಇತ್ತು. 19ನೇ ತಾರೀಕು ನಾವು ವಿಸಿಟ್ ಮಾಡಿದ್ದು. ಮತ್ತು ಅಲ್ಲಿ ಕೆಲವೊಂದು ಪಿಕ್ಚರ್ಗಳನ್ನ ಶೋ ಮಾಡಿದರು, ಅದು ಭಾಳ ಚೆನ್ನಾಗಿತ್ತು. ಅದನ್ನೆಲ್ಲ ಡೀಟೇಲಾಗಿ ಓದೋಕ್ಕಾಗಲಿಲ್ಲ, ತುಂಬ ರಶ್ ಇರೋದ್ರಿಂದ ಜಸ್ಟ್ ಹಾಗೆ ಫೋಟೋಸ್ ತಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕೆಲವೊಂದು ಯಾವುದು ಗಿಡಗಳನ್ನ ಹಾಗೆ ಮುಂದೆ ಹೋಗ್ತಾ ಒಂದು ಬುದ್ಧನ ಕೂರಿಸಿದ್ರು. ವೈಟ್ ಕಲರ್ ಬುದ್ಧ ಶಾಂತವಾಗಿ ಕೂತಿತ್ತು. ಅಬ್ಬಾ, ಅದ್ರ ಹತ್ರ ನಿಂತ್ಕೊಂಡ್ರೆ ಭಾಳ ಶಾಂತಿ, ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನಾವು ಅಲ್ಲೇ ಇದ್ವಿ. ಹಾಗೆ ಮುಂದೆ ನೋಡಿದ್ವಿ, ಮುಂದೊಂದು ಅಂಬೇಡ್ಕರ್ ಅವ್ರದ್ದು ಏನೋ ಅದೇನು ಸ್ಪೆಸಿಫೈ ಮಾಡಿದರು, ಅದು ನನಗೆ ಸ್ವಲ್ಪ ಗೊತ್ತಾಗಲಿಲ್ಲ. ಯಾರಿಗಾದ್ರು ಗೊತ್ತಾದರೆ ಕಾಮೆಂಟ್ ಮಾಡಿ. ಮತ್ತು ಅಲ್ಲೊಂದೆಲ್ಲ ಥಾಟ್ಸ್ ಎಲ್ಲ ಹಾಕಿದ್ರು, ಭಾಳ ಇಷ್ಟ ಆಯಿತು ನನಗಂತೂ. ಹೀಗೆ ಫ್ಲವರ್ ಶೋ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ಕೆಲವೊಂದು ವೀಡಿಯೋಸ್ನ ನೀಟಾಗಿ ತೊಗೊಳಕ್ಕಾಗಲಿಲ್ಲ. ನಂತರ ಅಲ್ಲೇ ನಾವು ಮುಂದೆ ಹೋದರೆ ನಮ್ಮ ರಾಮ್ಜಿ ಸಕ್ವಾಲ್ ಮತ್ತು ಶ್ರೀಮತಿ ಭೀಮಾಬಾಯಿ ನಮ್ಮ ಅಂಬೇಡ್ಕರ್ ಅವರ ಅಪ್ಪ ಅಮ್ಮ ಅವ್ರನ್ನ ಕೂರಿಸಿದ್ರು. ಅದು ತುಂಬ ಚೆನ್ನಾಗಿತ್ತು. ಅಲ್ಲಿ ಕೂಡ ನಾವು ಫೋಟೋಸ್ ಎಲ್ಲ ತಗೊಂಡ್ವಿ.
ಹಾಗೆ ಮುಂದೆ ಮೂವ್ ಆದ್ವಿ. ಅಲ್ಲಿ ಅಂಬೇಡ್ಕರ್ದು ಒಂದು ಸ್ಟ್ಯಾಚು ಹಾಕಿದ್ರು, ಅದರಲ್ಲಿ ವಾಟರ್ ಫಾಲ್ಸ್ ಆಗ್ತಾಯಿತ್ತು, ಅದು ಚೆನ್ನಾಗಿತ್ತು. ಮತ್ತು ಅಲ್ಲಿ ಕಾಯಿಗಳು ಯಾವ್ಯಾವ ಹಾಕಿದ್ರು, ಅದ್ರ ಹೆಸರು ನೋಡಿದ್ವಿ ವಿನಃ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದು ಯಾರೆಲ್ಲ ನಿಮಗೂ ಗೊತ್ತಿತ್ತು ಅಂತಂದರೆ ಕಾಮೆಂಟ್ ಹಾಕಿ. ಇದಂತೂ ಭಾಳ ಚೆನ್ನಾಗಿತ್ತು. ಅದು ವಾಟರ್ ಫಾಲ್ಸ್, ವಾಟ್ರ್ ಬರ್ತಾಯಿತ್ತು, ಸ್ಟ್ಯಾಚ್ಯೂ ಅಂಬೇಡ್ಕರ್ದು, ಅದು ಚೆನ್ನಾಗಿತ್ತು. ಅಂಬೇಡ್ಕರ್ ಬಗ್ಗೆ ಅಲ್ಲೆಲ್ಲ ಥಾಟ್ಸ್ ಎಲ್ಲ ಹಾಕಿದ್ರು ಗೋಡೆ ಮೇಲೆ, ಅದು ತುಂಬ ಚೆನ್ನಾಗಿತ್ತು. ನನಗೆ ಓದೋಕ್ಕಾಗಲಿಲ್ಲ. ಹಾಗೆ ಮುಂದೆ ಬಂದು ಅಲ್ಲಿ ಅಂಬೇಡ್ಕರ್ ಅವ್ರದ್ದು ಥ್ರೆಡ್ ವರ್ಕ್ ಎಲ್ಲ ಮಾಡಿದರು. ಥ್ರೆಡ್ಡಿಂಗ್ ವರ್ಕಲ್ಲಿ ನಿಂತಿರೋದೊಂದು ಮತ್ತು ಅವ್ರ ಫೇಸ್ ಇರೋದೊಂದು ಮಾಡಿದರು. ಅದು ತುಂಬ ಖುಷಿಯಾಯಿತು. ವಾವ್, ಚೆನ್ನಾಗಿತ್ತು. ಇಷ್ಟು ನಾನು ಫಸ್ಟು ಟೈಮ್ ಆ ಥ್ರೆಡ್ ವರ್ಕಲ್ಲಿ ಹತ್ರದಿಂದ ನೋಡಿರೋದು ಅಂತ ಅಂದರೆ ಅದು ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಾಡಿದವ್ರಿಗೆ ಒಂದು ಸೆಲ್ಯೂಟು. ಹಾಗೆ ಮುಂದೆ ಬಂದರೆ ಅಂಬೇಡ್ಕರ್ ದಂಪತಿಗಳಿದ್ದರು. ಹಾಗೆ ಅಲ್ಲಿ ಅವರ ಚೈತ್ಯ ಭೂಮಿಯಲ್ಲಿ ಅಂಬೇಡ್ಕರ್ ಮತ್ತು ಮೇಲ್ಗಡೆ ಬುದ್ಧನ ಸ್ಟ್ಯಾಚು ಕೂಡ ಇತ್ತು. ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ. ನನಗೆ ಅನಿಸುತ್ತೆ ನಾವು ಲಾಸ್ಟ್ ಡೇನೇ ಇಷ್ಟು ಹೋದಾಗ್ಲ ಇಷ್ಟು ಫ್ಲವರೆಲ್ಲ ಚೆನ್ನಾಗಿದ್ದಾವೆ, ಇನ್ನು ಫಸ್ಟೇ ಹೋಗಿದ್ರೆ ಇನ್ನೂ ಎಷ್ಟು ಸಖತ್ತಾಗಿರೋದು ಅಂತ. ಒಂದು ಫ್ಲವರ್ ಕೂಡ ಬಾಡಿದೆ ಅಂತ ನನಗೆ ನಿಜಾಗ್ಲೂ ಅನಿಸ್ಲಿಲ್ಲ. ಮುಂದೆ ಅಲ್ಲೊಂದು ಕೆರೆ ಇತ್ತು, ಮನೆಗಳು, ಅವ್ರದ್ದು ಏನೇನೋ ಅಲ್ಲಿ ಓದೋರಿದ್ರೆ ಅಲ್ಲೇ ಮ್ಯೂಟ್ ಮಾಡ್ಕೊಂಡು ಓದ್ಬೋದು. ಆಮೇಲೆ ಒಂದು ಮಾಡೆಲ್ ಕೂಡ ಇತ್ತು ಇಲ್ಲಿ. ಇದನ್ನೆಲ್ಲ ನೋಡಿದಾಗ ಅನಿಸುತ್ತೆ ಎಷ್ಟು ಟೈಮ್ ತೊಗೊಂಡು ಮಾಡಿರ್ಬೋದು, ಇಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ಎಲ್ಲ ಫೋಟೋಸ್ ಎಲ್ಲ ತಗೋತಾಯಿದ್ರು, ನಾವು ಕೂಡ ಅಲ್ಲಿ ಫೋಟೋಸ್ ಎಲ್ಲ ತಗೊಂಡ್ವು. ಹಾಗೆ ಮುಂದೆ ಬಂದ್ವು. ಮುಂದೆ ಬರೋಕ್ಕೂ ಅಲ್ಲಿ ನಮಗೆ ಕೋರೆಂಗಾವ್ದು ಒಂದು ಜಯಸ್ತಂಭ ಕಾಣಿಸ್ತು. ಅದನ್ನು ಕೂಡ ನಾನು ಮೇಲ್ಗಡೆ ಪಿಕ್ಚರ್ ಹಾಕಿದ್ದೀನಿ.
ವಾವ್!
ಅದ್ರ ಕೆಳಗೆ ಅದ್ರದ್ದು ಲೋಗೋ ಎಲ್ಲ ಇತ್ತು, ಅದ್ರದ್ದು ಏನೇನು ಅಂತ ಅದ್ರ ಬಗ್ಗೆ ಎಲ್ಲ ಇತ್ತು. ಅದನ್ನು ನಾನು ಓದಕ್ಕೆ ಹೋಗಿಲ್ಲ, ಯಾಕೆ ಅಂತಂದರೆ ಅಲ್ಲಿ ನನಗೆ ಟೈಮ್ ಇರಲಿಲ್ಲ. ಬಟ್ ನಾನು ಕೂಡ ಮ್ಯೂಟ್ ಮಾಡ್ಕೊಂಡು ಪ್ರತಿಯೊಂದು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾರ ಇಷ್ಟ ಇತ್ತು ಅಂತಂದರೆ ಅವ್ರ ಬಗ್ಗೆ ತಿಳ್ಕೊಬೇಕು, ಅದ್ರ ಬದುಕೋಬೇಕು ಅಂತಂದರೆ ದಯವಿಟ್ಟು ಮ್ಯೂಟ್ ಮಾಡಿಕೊಂಡು ಸ್ಟಾಪ್ ಮಾಡ್ಕೊಂಡು ಓದಿ. ನಮ್ಮ ಪಾಪು ಅಲ್ಲೆಲ್ಲ ಆಟ ಕೂಡ ಆಡ್ತು, ಖುಷಿ ಆಯಿತು. ಅದಕ್ಕೆ ಮಣ್ಣಲ್ಲೆಲ್ಲ ಆಟ ಆಡಿ ನೋಡಿ ಮುಖ ಕೈ ಕಾಲೆಲ್ಲ ಮಣ್ಣು ಮಾಡ್ಕೊಂಡಿದ್ದಾಳೆ. ಆ ಥರ ಎಲ್ಲ ಆಟ ಆಡ್ಕೊಂಡು ನಾವು ಫಸ್ಟ್ ಟೈಮ್ ಅವಳು ಇಷ್ಟು ಖುಷಿಯಾಗಿ ಮಣ್ಣಲ್ಲೆಲ್ಲ ಆಟ ಆಡಿದ್ದು. ಆ ನಂತರ ಮತ್ತೆ ಒಂದು ನಾವು ಊಟಿ ಕಡೆ ಬಂದ್ವಿ, ಫಾಲ್ಸ್ ಇತ್ತು ಅಲ್ಲಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ ಅಲ್ಲಿ ಜನಗಳೇ ಇರಲಿಲ್ಲ. ಅಂದರೆ ಅಷ್ಟು ಜನ ಒಂದು 5 ಮಿನಿಟ್ಸ್ ಆಟ ಆಡೋಕ್ಕೂ ಫುಲ್ಲು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹಾಗೆ ನಾವೆಲ್ಲ ಒಂದು ಟೆಂಟಿಗೆ ಹೋದ್ವಿ. ಟೆಂಟಲ್ಲಿ ನಾವು ನಿಂತ್ಕೊಂಡಿದ್ವಿ. ಅಲ್ಲಿ ನಮ್ಮ ಪಾಪು ಒಬ್ಬರು ಅಕ್ಕ ಸಿಕ್ಕಿದ್ರು, ಅವ್ರ ಕೈಗೆ ಸ್ಟಾರ್ ಹಾಕಿದ್ರು. ಆಮೇಲೆ ಅವ್ರ ಹಸ್ಬೆಂಡ್ ಕೂಡ ನನಗೂ ಸ್ಟಾರ್ ಹಾಕಿ ಅಂತ ಅಂದರು, ಬಟ್ ಹಾಕಲಿಲ್ಲ ನಮ್ಮ ಪಾಪು. ಅವರು
ಹ್ಯಾಪಿ ಆಯಿತು. ಆಮೇಲೆ ಮಳೆ ನಿಂತು.
ಸಿ, ಅಲ್ಲಿ ಮಳೆ ಎಲ್ಲ ನಿಂತ ಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಅಲ್ಲಿ ಜೋಳ ಸಿಕ್ತು ಮತ್ತು ಪಾನಿಪುರಿ ಎಲ್ಲ ತಿಂದ್ವಿ. ಏನು ವಿಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ಅದಾದಮೇಲೆ ನಮ್ಮದು ಜರ್ನಿ ಕಂಪ್ಲೀಟ್ ಆಯಿತು ಅಂತ ಆಚೆ ಬಂದವು. ಅಲ್ಲಿ ನಮ್ಮ ಪಾಪು ಒಂದು ಬಲೂನ್ ತೊಗೊಂಡ್ರು ಮತ್ತು ಕೈಯಲ್ಲಿ ಆಡಿಸ್ತಿತ್ತಲ್ಲ, ಇದನ್ನು ತೊಗೊಂಡ್ರು. ಇದಕ್ಕೆ ನಾವು ಗಿರ್ಗಿಟ್ಲೆ ಅಂತೀವಿ, ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ ಮಾಡಿ. ಅದಕ್ಕೆ 100 ರುಪೀಸ್ ತೊಗೊಂಡ್ರು. ಅದು ಹೆವಿ ಕಾಸ್ಟ್ ಆಯಿತು. ಆದರೂ ಕೂಡ ಇರಲಿ ಅಂತ ತೊಗೊಂಡು ನಾವು ಮತ್ತೆ ಅಲ್ಲಿಂದ ಮೆಟ್ರೋ ಹತ್ಕೊಂಡು ಯಶವಂತಪುರ ಬಂದವು. ಯಶವಂತಪುರದಿಂದ ನಾವು ಟ್ರೈನಿಗೆ ಮನೆಗೆ ಬಂದವು. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಕೊನೆದಾಗ ಒಂದು ಮಾತು, ಹುಳಿಪೆಟ್ಟು ತಿಂದಿರ ಕಲ್ಲೇ ಶಿಲೆ ಆಗೋದು ಅನ್ನೋದಕ್ಕೆ ಅಂಬೇಡ್ಕರ್ ಅವರೇ ಮಹಾ ಉದಾಹರಣೆ. ಹೀಗೆ ನಿಮ್ಮ ಸಪೋರ್ಟ್ ತೋರಿಸ್ತಾ ಇರಿ, ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. Thank you so much.